aase ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ. ಶುರುವಿನಲ್ಲಿ ಆ ದುಡ್ಡು ಎಲ್ಲಿಂದ ಬಂತು ಅಂತ ಗೊತ್ತು ತಾನೇ ಅಂತ ಶಾಂತಿ ಕೇಳಿದ್ರೆ, ನಿಮ್ಮ ದುಡ್ಡು ತಾನೇ ನಿಮಗೆ ತಂದು ಕೊಡ್ತೀನಿ ಬಿಡು ಅಂತ ಸೂರ್ಯ ಹೇಳಿದ್ರೆ, ಇನ್ನು 10 ನಿಮಿಷದಲ್ಲಿ ಬೇಕು ನನಗೆ ಕೊಡು ಅಂತ ಶಾಂತಿ ಹೇಳ್ತಾಳೆ. ಆಗ ಸೂರ್ಯ 10 ನಿಮಿಷ ಜಾಸ್ತಿ ಆಯಿತು, ಇನ್ನು ಒಂದೇ ನಿಮಿಷದಲ್ಲಿ ಕೊಡ್ತೀನಿ ನೋಡ್ತಾ ಇರು ಅಂತ ಸೂರ್ಯ ಹೇಳಿದರೆ, ಒಂದೇ ನಿಮಿಷದಲ್ಲಿ ಕೊಡ್ತೀಯಾ, ಅದು ಹೇಗೋ ಅಂತ ಶಾಂತಿ ಹೇಳಿದ್ರೆ, ಆಗ ಸೂರ್ಯ ಮನೋಜ 27 ಲಕ್ಷವನ್ನು ಕೊಟ್ಟ ತಕ್ಷಣ ನಾನು ನಿನಗೆ ಅದರಲ್ಲಿ 4.75 ಲಕ್ಷವನ್ನು ಕೊಟ್ಟು ಬಿಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಆಗ ಮನೋಜ, ಅದು ನಾನು ಕೆನಡಾ ಕೆಲಸದ ಬಗ್ಗೆ ಸ್ವಲ್ಪ ಫಾರಮ್ ತಗೊಂಡು ನೋಡ್ಕೊಂಡು ಮಾತಾಡ್ಕೊಂಡು ಬರ್ತೀನಿ, ಅದಕ್ಕೆ ಹೋಗಬೇಕು ಅಂತ ಹೇಳ್ಬಿಟ್ಟು ಬಾಯ್ ಬಾಯ್ ಅನ್ನಮ್ಮ ಅಂತ ಹೇಳ್ಬಿಟ್ಟು ಮನೋಜ ಅಲ್ಲಿಂದ ಹೋಗ್ಬಿಡ್ತಾನೆ. ಆಗ ನಂತರ ರೋಹಿಣಿ ಬಾಯನ್ನು ಮುಚ್ಚಿಸಿ ವಾದವನ್ನು ಗೆಲ್ಲೋದಕ್ಕೆ ಆಗೋದಿಲ್ಲ ಅಂತ ರೋಹಿಣಿ ಹೇಳಿದ್ರೆ, ಬಾಯ್ ಬಿಟ್ಟರೆ ಗಂಡನ ಹಾಗೇನೆ ಹೆಂಡತಿ ಕೂಡ ಇಲ್ಲಿ ಇರೋದಕ್ಕೆ ಆಗೋದಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಆಗ ರೋಹಿಣಿ, ಏನು ಗೊತ್ತು ಏನು ಗೊತ್ತು ನಿಮ್ಗೆ ನನ್ನ ಬಗ್ಗೆ ಅಂತ ರೋಹಿಣಿ ಕೇಳಿದಾಗ ಸೂರ್ಯ, ಹಾಂ ಹೇಳ್ತೀನಿ ಇರಿ ಅಂತ ಹೇಳ್ಬಿಟ್ಟು ಪಾರ್ಲರ್ ಅಂತ ಹೇಳೋಕೆ ಅಂತ ಹೋಗ್ತಾನೆ ಸೂರ್ಯ. ಹಂಗಂತ ಹೇಳುತ್ತಿರುವಾಗಲೇ ಸೂರ್ಯ, ಆಟವನ್ನು ಯಾಕೆ ಓಡಿಸ್ತಾ ಇದೀಯಾ, ಕಾರನ್ನು ಏನು ಮಾಡಿದೆ, ಅದನ್ನು ಯಾಕೆ ಮಾರಿದೆ, ಇತ್ತೀಚೆಗೆ ಏನೇ ಕೇಳಿದ್ರು ಆಮೇಲೆ ಹೇಳ್ತೀನಿ, ಇನ್ನೊಂದು ಸಾರಿ ಹೇಳ್ತೀನಿ, ಸಮಯ ಬಂದಮೇಲೆ ಹೇಳ್ತೀನಿ ಅಂತಾನೆ ಹೇಳ್ತಾ ಇದೀಯಾ, ಯಾಕೆ ಹೀಗೆ ಮಾಡ್ತಾ ಇದೀಯಾ ಅಂತ ಸೂರ್ಯನ ಸತ್ಯವನ್ನು ಹೇಳು ಅಂತ ರಂಗನಾಥ್ ಅವರು ಕೇಳ್ತಾರೆ ಸೂರ್ಯನಿಗೆ. ಆಗ ಏನಪ್ಪ ಸೂರ್ಯ, ಏನಪ್ಪ ನೀನು ಅವತ್ತು ನಾನು ನಿನಗೆ ಒಂದು ವಿಷಯವನ್ನು ಹೇಳಬೇಕು ಅಂತ ಬಂದಾಗ ನೀನು ಏನು ಹೇಳ್ದೆ, ಯೋಚನೆ ಮಾಡು, ಸತ್ಯಂ ಪ್ರಿಯಂ ಪೋಯಂ ಅಂತ ಏನೋ ಹೇಳ್ದೆಯಲ್ಲ ಅಂತ ಸೂರ್ಯ ಹೇಳಿದ್ರೆ, ಆಗ ರಂಗನಾಥ್ ಅವರು ಅದು ಹಂಗಲ್ಲ ಕಣೋ, ಸತ್ಯಂ ಬ್ರಿಯಾತ್ ಪ್ರಿಯಂ ಬ್ರಿಯಾತ್ ಪ್ರಿಯಂ ಬ್ರಿಯಾತ್ ಸತ್ಯಂ ಪ್ರಿಯಂ ಅಂತ ಕಣೋ ಅಂತ ಹೇಳಿ ರಂಗನಾಥ್ ಅವರು ಹೇಳ್ತಾರೆ. ಆಗ ಸೂರ್ಯ, ಅದೇ ಅದೇ ನಿನಗೆ ಗೊತ್ತಾಯ್ತಲ್ಲ, ನನಗೆ ಹೇಳೋದಕ್ಕೆ ಬರೋದಿಲ್ಲ ಅಷ್ಟೇನೆ, ಹಾಗೇನೆ ನಾವು ಹೇಳುವ ಸತ್ಯ ಇನ್ನೊಬ್ಬರಿಗೆ ನೋವು ಮಾಡುತ್ತೆ ಅನ್ನೋದಾದರೆ ಅಂಥ ಸತ್ಯವನ್ನು ಹೇಳಬಾರ್ದು ಅಂತ ಬಿಡಪ್ಪ, ದುಡ್ಡು ಆದಷ್ಟು ಬೇಗ ಕೊಡ್ತೀನಿ, ತಂದು ಕೊಡ್ತೀನಿ ಆಯಿತಾ ಅಂತ ಸೂರ್ಯ ಹೇಳಿದ್ರೆ, ಆಗ ಎಲ್ಲರೂ ಕೂಡ ಅಲ್ಲಿಂದ ಹೋಗ್ತಾರೆ. ಆದರೆ ಶಾಂತಿ, ರೋಹಿಣಿ ಹಾಗೆ ರಂಗನಾಥ್ ಅವರು ಇರ್ತಾರೆ. ಆಗ ರಂಗನಾಥ್ ಅವರು ಹುಚ್ಚರ ಮಧ್ಯೆ ಹುಚ್ಚನ ಥರ ಬಂದು ಇದ್ದು ಬದುಕೋನೆ ಜಾಣ, ಹಾಗೆ ಇದ್ದು ಬಿಡ್ತೀನಿ ಅಂತ ಹೇಳಿ ಹೋಗ್ಬಿಡ್ತಾರೆ. ನಂತರ ರೋಹಿಣಿ, ಶಾಂತಿ ಆದರೆ ಅತ್ತೆ ರೋಹಿಣಿ ಶಾಂತಿ ಅಲ್ಲೇ ಇರ್ತಾರೆ. ಆಗ ಅತ್ತೆ ಇವತ್ತು ದೊಡ್ಡ ಜಗಳಾಟೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ ಅಂತ ರೋಹಿಣಿ ಹೇಳಿದಾಗ, ಅಯ್ಯೋ ಆಗುತ್ತೆ ಆಗುತ್ತೆ, ಅದಕ್ಕೂ ಸಮಯ ಬರುತ್ತೆ ಅಂತ ಶಾಂತಿ ಹೇಳಿದ್ರೆ, ಕಡೆ ಪಕ್ಷ ಮಾವ ಸೂರ್ಯ ಅವ್ರಿಗೆ ಬೈಬೇಕಾಗಿತ್ತು, ಅವರು ಅವಮಾನದಿಂದ ತಲೆಯನ್ನು ತಗ್ಗಿಸಬೇಕಾಗಿತ್ತು, ಯಾವುದೂ ಆಗ್ಲಿಲ್ವಲ್ಲ ಅತ್ತೆ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಆಗ ಶಾಂತಿ, ಆದಷ್ಟು ಬೇಗ ನಿನ್ನ ಆಸೆ ಈಡೇರುತ್ತೆ, ನೋಡ್ತಾ ಇರು ಅಂತ ಹೇಳಿ ಶಾಂತಿ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಮೀನಾ ಅಡುಗೆ ಮನೆಯಲ್ಲಿ ಕೂತಿರ್ತಾಳೆ, ಚಿಂತೆ ಮಾಡಿಕೊಂಡು ಕೂತಿರ್ತಾಳೆ. ಅಲ್ಲಿಗೆ ಸೂರ್ಯ ಬಂದು ನೀರನ್ನು ಕುಡಿಯೋದಕ್ಕೆ ಅಂತ ಹೋಗ್ತಾ ಇರ್ತಾನೆ. ಅಷ್ಟರಲ್ಲೇ ಮೀನಾ ಸೂರ್ಯನ ಹತ್ರ ಹೋಗಿ ನೀವೇನಕ್ಕೆ ಅಂತ ಹೇಳಿ ಹೇಳ್ತಾ ಇರುವಾಗ್ಲೇ, ನೀವೇನಕ್ಕೆ ಆಟೋ ಓಡಿಸ್ತಾ ಇರೋದು, ಕಾರಣ ಏನು ಮಾಡಿದ್ರಿ, ನನ್ನ ಹತ್ರ ಯಾಕೆ ಹೇಳ್ತಾ ಇಲ್ಲ, ಮಾವ ಕೇಳಿದ್ರು ಕಾರಣ ಕೊಡಲಿಲ್ಲ, ಇವಾಗ ನೀವು ಏನಕ್ಕೆ ಈ ಥರ ಎಲ್ಲ ಆಡ್ತಾ ಇದ್ದೀರಾ, ಏನು ನಿಮ್ಮ ಸಮಸ್ಯೆ, ಕಾರನ್ನು ಬಿಟ್ಟು ಈ ಆಟೋನ ಯಾಕೆ ಓಡಿಸ್ತಾ ಇದ್ದೀರಾ, ಕಾರನ್ನು ಶೆಡ್ಡಲ್ಲಿ ಬಿಟ್ಟಿದ್ದೀನಿ ಅಂತ ನನ್ನ ಹತ್ರ ಯಾಕೆ ಸುಳ್ಳು ಹೇಳಿದ್ರಿ, ಇದೇ ತಾನೇ ನಿನ್ನ ಪ್ರಶ್ನೆ, ಕೇಳೋದೇ ಬೇಕಾಗಿಲ್ಲ ಅಮ್ಮ, ಎಲ್ಲವನ್ನೂ ನಾನೇ ಹೇಳಿಬಿಟ್ಟೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಮೀನಾ, ನೀವು ಬುದ್ಧಿವಂತರಾಗ್ತಾ ಇದ್ದೀರಾ ಅಥವಾ ನನ್ನನ್ನು ದಡ್ಡಿ ಥರ ನೋಡ್ತಾ ಇದ್ದೀರಾ, ನೀವೇನು ಮಾಡೋದಕ್ಕೆ ಹೊರಟಿದ್ದೀರಾ ಅಂತ ಹೇಳಿ ಸೂರ್ಯಂಗೆ ಮೀನಾ ಕೇಳ್ತಾಳೆ. ಕಿರ್ಚಬೇಡ ಕಣಮ್ಮ ಅಂತ ಹೇಳಿ ಸೂರ್ಯ ಹೇಳಿದ್ರೆ, ಆಗ ಮೀನಾ, ನಾನು ಕಿರ್ಚ್ಕೊಂಡೇ ಕೇಳ್ತೀನಿ, ನನಗೆ ಉತ್ತರವನ್ನು ಹೇಳಿ ಅಂತ ಮೀನಾ ಹೇಳಿದ್ರೆ, ಕಿರ್ಚಾಟವನ್ನೆಲ್ಲ ನಿನ್ನ ತಮ್ಮನ ಹತ್ರ ಇಟ್ಕೊಂಡಿದ್ರೆ ಅವನ ಜೀವನ ಚೆನ್ನಾಗಿರೋದು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಮೀನಾ, ನೀವು ಕೈಯನ್ನು ಎತ್ತಿರಲಿದ್ರೆ ಅವನು ಎತ್ತಿ ಅವನ ಕೈಯನ್ನು ಮುರಿಯದಿದ್ದರೆ ಚೆನ್ನಾಗಿರೋದು, ಅವನ ಕೈಯನ್ನು ಮುರಿದಿಲ್ಲ ಅಂದಿದ್ರೆ ಇನ್ನೂ ಚೆನ್ನಾಗಿರೋದು, ಬಂಗಾರದಂಥ ಹುಡುಗ, ತಾನಾಯ್ತು ತನ್ನ ಕೆಲಸ ಆಯಿತು ಅಂತ ಇದ್ದ, ಅವನ ಭವಿಷ್ಯವನ್ನೇ ಹಾಳು ಮಾಡಿಬಿಟ್ರಲ್ಲ ಅಂತ ಹೇಳಿ ಮೀನಾ ಸೂರ್ಯಂಗೆ ಹೇಳ್ತಾಳೆ. ಆಗ ಸೂರ್ಯ, ನೋಡಮ್ಮ ಮೀನಾ, ಅವನು ಯಾವ ಕೆಲಸ ಮಾಡ್ತಾ ಇದ್ದಾನೆ ಅಂತ ಹೇಳಿ ಕೇಳಿದ್ರೆ, ನನಗೆ ಗೊತ್ತು, ಕಾಗೆ ಸುಬ್ಬನ ಹತ್ರ ಡೇಟಾ ಎಂಟ್ರಿ ಆಪ್ರೇಟರ್ ಆಗಿದ್ದಾನೆ, ಅದಕ್ಕೆ ಏನು ಇವಾಗ ಅಂತ ಮೀನಾ ಹೇಳಿದ್ರೆ, ಏನೂ ಇಲ್ಲಮ್ಮ, ಒಳ್ಳೇದು, ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ, ಹೇಳ್ತಾನೆ ಇರ್ತಾನೆ, ಖುಷಿ ಪಡು. ನಾನು ಒಂದು ಮಾತನ್ನ ಹೇಳ್ತೀನಿ ಹೆಂಡ್ತಿ, ನಾವು ತಿನ್ನುವ ಸಕ್ಕರೆ ಕೂಡ ವಿಷ ಆಗೋದು ಸಕ್ಕರೆ ಕಾಯಿಲೆ ಬಂದ ಮೇಲೇನೆ. ಸ್ವಲ್ಪ ತಡಿ, ಯಾರ್ಯಾರು ಏನೇನು ಅಂತ ನಿನಗೆ ಸ್ವಲ್ಪ ಚೆನ್ನಾಗಿಯೇ ಅರ್ಥ ಆಗುತ್ತೆ, ಆಮೇಲೆ ಇದೇ ಸ್ಪಾಟಲ್ಲಿ ನಿಂತ್ಕೊಂಡು ಮಾತಾಡೋಣ, ಏನಂತೀಯಾ ಅಂತ ಹೇಳಿಬಿಟ್ಟು ಸೂರ್ಯ ಅಲ್ಲಿಂದ ಹೋಗ್ತಾನೆ. ಈ ಕಡೆ ಗೋರಿಲ್ಲ ಚೇತು, ಮೊನ್ನೆ ಒಂದು ಪಿಕ್ಚರ್ ರಿಲೀಸ್ ಆಗಿತ್ತಲ್ಲ, ಏನು ಹೋಗಿದ್ದೇನೋ ಅಂತ ಕೇಳಿದ್ರೆ, ನಮ್ಮದೇ ಇಲ್ಲಿ ದೊಡ್ಡ ಪಿಕ್ಚರ್ ಆಗಿದೆ, ನಮಗೆ ಯಾವ ಪಿಕ್ಚರ್ ಅಂತ ಹೇಳಿ ಚೇತ ಹೇಳ್ತಾನೆ.
ಗೊರಿಲ್ಲ ಮೊನ್ನೆ ನಾವು ಹೋಗಿದ್ವಿ, ಏನು ಆ್ಯಕ್ಷನ್ ಅಂತೀಯಾ ಅಂತ ಹೇಳಿ ಹೇಳ್ತಾ ಇರುವಾಗಲೇ ಮೀನಾ ಅಲ್ಲಿಗೆ ಬರ್ತಾಳೆ. ಮೀನಾ ನೋಡಿ ಚೇತನ್, ಸಿಸ್ಟರ್ ಸೂರ್ಯ ಇವಾಗ ತಾನೇ ಹೋದ, ಯಾವುದೋ ಡ್ಯೂಟಿ ಬಂತು ಅಂತ ಹೇಳಿದ್ರೆ, ಓ ಕಾರಲ್ಲಿ ಹೋದ್ರಾ ಅಂತ ಹೇಳಿ ಮೀನಾ ಕೇಳ್ತಾಳೆ. ಆಗ ಚೇತನ್, ಹ್ಞೂನಮ್ಮ ಇನ್ನು ಇವಾಗ ಹೊರಟಿದ್ದು ಅಂತ ಹೇಳಿ ಚೇತನ್ ಹೇಳಿದ್ರೆ, ಯಾಕಣ್ಣ ಸುಳ್ಳು ಹೇಳ್ತಾ ಇದ್ದೀರಾ, ನನ್ನ ಸ್ವಂತ ಅಣ್ಣನ ಥರ ನೋಡಿದೆ ನಿಮ್ಮನ್ನ, ನೀವು ಈ ವಿಷಯವನ್ನು ಮುಚ್ಚಿಡಬಾರ್ದಿತ್ತು ಅಣ್ಣ, ಎಷ್ಟು ದಿನದಿಂದ ನಡೀತಾ ಇದೆ ಇದು ಅಂತ ಹೇಳಿ ಮೀನಾ ಕೇಳಿದ್ರೆ, ಯಾವುದಮ್ಮ ಅಂತ ಚೇತನ್ ಕೇಳಿದ್ರೆ, ಓ ಅದಾ, ಇವರು ಕಾರು ಬಿಟ್ಟು ಆಟೋ ಓಡಿಸ್ತಾ ಇರೋದು ಅಂತ ಹೇಳಿ ಮೀನಾ ಹೇಳ್ತಾಳೆ. ಆಗ ಚೇತನ್, ಓ ಅದಾ ಅಂತ ಕೇಳಿದ್ರೆ, ಹ್ಞೂ ಆಯ್ತಣ್ಣ ಇವರ ಕಾರ್ಗೆ ಅಂತ ಮೀನಾ ಕೇಳಿದ್ರೆ, ಆಗ ಗೊರಿಲ್ಲ ಅದಕ್ಕೆ ಅದೇನೋ ರಿಪೇರಿ ಅಂತ ಹೇಳ್ತಾ ಇರುವಾಗಲೇ ಯಾವ ಗ್ಯಾರೇಜ್ ಎಲ್ಲಿ ಬಿಟ್ಟಿದ್ದಾರೆ ಒಂದು ಬಂದು ತೋರಿಸಿ, ಇದು ನಿಜ ಇಲ್ಲ ಅಲ್ಲ ಅಂತ ನನಗೂ ಕೂಡ ಗೊತ್ತು ಅಣ್ಣ, ಸತ್ಯವನ್ನು ಹೇಳಿ ಪ್ಲೀಸ್ ಅಂತ ಹೇಳಿ ಮೀನಾ ಕೇಳ್ತಾಳೆ. ಆಗ ಚೇತನ್, ನಾನು ಹೇಳ್ತೀನಿ, ಸೂರ್ಯನಿಗೂ ಕಾಗೆ ಸುಬ್ಬುಗೂ ಜಗಳ ಆಗಿದ್ದು ನಿನಗೆ ಗೊತ್ತೇ ಇದೆ, ಸೂರ್ಯ ಅವನ ಮೇಲೆ ಕೈ ಇಟ್ಟ ಅಂದ್ಬಿಟ್ಟು ಕಾಗೆ ಸುಬ್ಬು ನಮ್ಮೆಲ್ಲರ ತಲೆ ಮೇಲೆ ಕೈ ಇಟ್ಟ, ನಾವು ಕೊಟ್ಟಿರುವ ದುಡ್ಡನ್ನು ಒಂದೇ ಸಾರಿ ಕೊಡಿ, ಇಲ್ಲ ಅಂದರೆ ನಿಮ್ಮ ಕಾರುಗಳನ್ನು ತಗೊಂಡು ಹೋಗ್ತೀನಿ ಅಂತ ಅಂದ. ಬೇಡಿಕೊಂಡಿದ್ದಕ್ಕೆ ಸೂರ್ಯ ಬಂದು ನನ್ನ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ್ರೆ ನಿಮ್ಮ ವಿಷಯಕ್ಕೆ ಬರಲ್ಲ ಅಂತ ಕಾಗೆ ಸುಬ್ಬು ಹೇಳ್ದ ಅಂತ ಚೇತನ್ ಹೇಳಿದರೆ, ಆಗ ಮೀನಾ ಏನಂದ್ರಿ ಅಣ್ಣ, ನನ್ನ ಗಂಡ ಆ ಪರೋಡಿ ಕಾಲಿಗೆ ಬೀಳಬೇಕಂತ ಅಂತ ಮೀನಾ ಕೇಳಿದ್ರೆ, ಹ್ಞೂ ನಮ್ಮ ಹಾಗೆ ಹೇಳಿದ ಅವನು, ಆದರೆ ಸೂರ್ಯ ಸ್ವಾಭಿಮಾನಿ, ನಮ್ಮೆಲ್ಲರ ಬದುಕನ್ನು ಉಳಿಸಬೇಕು ಅಂತ ಅವನ ಕಾರನ್ನು ಮಾರಿ ತನ್ನ ದುಡ್ಡನ್ನು ತಂದುಕೊಟ್ಟ, ಅದಕ್ಕೆ ಈ ನನ್ನ ಮಕ್ಕಳೇ ಕಾರಣ ಅಮ್ಮ. ಅಲ್ಲ, ಸೂರ್ಯ ಕಾಗೆ ಸುಬ್ಬುಗೆ ಹೊಡೆದಿದ್ದಕ್ಕೆ ನಮ್ಮ ಜೀವನ ಹಾಳಾಗೋಯ್ತು ಅಂತ ಮಾತಾಡ್ಕೊಂಡ್ರು ಇದ್ರು. ಅದನ್ನು ಸೂರ್ಯ ಕೇಳಿಸ್ಕೊಂಡ, ಈ ನಿರ್ಧಾರಕ್ಕೆ ಬಂದ ಅಮ್ಮ ಅಂತ ಚೇತನ್ ಹೇಳಿದ್ರೆ, ಇದನ್ನು ನನ್ನ ಹತ್ತಿರ ಯಾಕೆ ಹೇಳಿಲ್ಲ ಅಣ್ಣ ನೀವು? ಸರಿ, ಆ ದುರಹಂಕಾರಿ ನನ್ನ ಗಂಡನ್ನ ಅವನ ಕಾಲಿಗೆ ಬೀಳಬೇಕು ಅಂತ ಹೇಳಿದ್ದ, ಇದೇ ಅವನಿಗೆ ಮಾರಿ ಹಬ್ಬ ಅಂತ ಹೇಳಿಬಿಟ್ಟು ಮೀನಾ ಹೋಗ್ತಾಳೆ. ಅಲ್ಲಿಂದ ಹೋದೋಳೆ ಕಾಗೆ ಸುಬ್ಬು ಆಫೀಸ್ಗೆ ಬಂದ್ಬಿಟ್ಟು, ಏ ಸುಬ್ಬ ಅಂತ ಹೇಳಿ ಮೀನಾ ಕೂಗಿದ್ರೆ, ಆಗ ಸುಬ್ಬ, ಏ ಏನು ಮೀನಕ್ಕ ನೀನಿಲ್ಲಿ ಬಾ ಅಕ್ಕ ಕೂತ್ಕೋ ಅಂತ ಹೇಳಿ ಹೇಳ್ತಾನೆ. ಆಗ ಮೀನಾ, ಏ ಯಾರೋ ನಿನಗೆ ಅಕ್ಕ, ಚಿಕ್ಕ ಚಿಕ್ಕ ಕಳ್ಳತನವನ್ನು ಮಾಡಿಕೊಂಡು ಓಡಾಡ್ತಾ ಇದ್ದೆ ನೀನು, ಅಲ್ಲಿ ಕಷ್ಟಪಟ್ಟು ದುಡಿತಾ ಇರೋ ನಮ್ಮ ಮನೆಯವರನ್ನ ಅವರು ನಿನ್ನ ಕಾಲನ್ನು ಹಿಡ್ಕೊಂಡು ಕ್ಷಮೆ ಕೇಳಬೇಕು ಅಂತೀಯಾ ಅಂತ ಧೈರ್ಯ, ಎಷ್ಟೋ ಧೈರ್ಯ ನಿನಗೆ ಅಂತ ಮೀನಾ ಕೇಳಿದ್ರೆ, ಅಕ್ಕ ನಾನು ಬಡ್ಡಿ ದುಡ್ಡನ್ನು ಕೇಳೋದಕ್ಕೆ ಹೋಗಿದ್ದೆ ಅಷ್ಟೇ, ಎಲ್ಲರ ಮುಂದೆ ಕೈ ಮಾಡಿ ತಪ್ಪು ಮಾಡಿದ್ದಾರೆ ಅಂತ ಕಾಗೆ ಸುಬ್ಬು ಹೇಳಿದ್ರೆ, ಆಗ ಮೀನಾ, ಅವತ್ತು ಸಣ್ಣದಾಗಿ ಮಾಡುತ್ತಿದ್ದ ಕಳ್ಳತನ ಇವತ್ತು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದೆ ನಿನ್ನ, ನೀನು ಎಂಥವನು ಅನ್ನೋದು ನನಗೆ ಗೊತ್ತಿಲ್ವೇನೋ, ಅವರು ಅವರ ಸುತ್ತ ಇರೋರನ್ನೆಲ್ಲ ಚೆನ್ನಾಗಿ ಇರಬೇಕು ಅಂತ ಆಸೆ ಪಡೋರು ಕಣೋ ಅಂತ ಮೀನಾ ಹೇಳಿದ್ರೆ, ಅಕ್ಕ ನೀನು ಹಾಗೆ ಅಂದುಕೊಂಡಿದ್ದೀಯಾ ಅಷ್ಟೇ, ಮೂರು ಹೊತ್ತು ಕುಡ್ಕೊಂಡು ಸಿಕ್ತವ್ರನ್ನ ಹೊಡ್ಕೊಂಡು ಓಡಾಡ್ತಾ ಇರ್ತಾರೆ ಅಷ್ಟೇ, ನಮ್ಮ ಮಂಜನ ಕೈ ಮುರಿದಿದ್ದು ಅವರೇ, ಇನ್ನೂ ಏನೇನೆಲ್ಲ ಅಂದರು ಗೊತ್ತಾ ಅವನನ್ನು ಅಂತ ಕಾಗೆ ಸುಬ್ಬು ಹೇಳಿದ್ರೆ, ಏ ಇವತ್ತು ಅವನಿಗೆ ಈ ಗತಿ ಬಂದಿರೋದು ನಿನ್ನಿಂದ ಕಣೋ. ಭಾವ ಆಗಿ ಮಂಜುಗೆ ಬೈಯೋ ಅಧಿಕಾರ ಅವರಿಗೆ ಇದೆ. ಏನೋ ಕೋಪದಲ್ಲಿ ಕೈ ಮಾಡಿದ್ದಾರೆ ಅಷ್ಟೇ, ಅದನ್ನು ಬಿಟ್ಟು ಇನ್ನೇನೋ ಇರುತ್ತೆ ಅಂತ ಕಾಗೆ ಸುಬ್ಬುಗೆ ಬೈತಾ ಇದ್ರೆ ಅಷ್ಟರಲ್ಲಿ ಅಕ್ಕ ಅದು ಹಂಗಲ್ಲ ಅಂತ ಹೇಳ್ತಾ ಇರ್ತಾರೆ. ಬಾಯಿ ಮುಚ್ಚು ಅಂತ ಹೇಳ್ಬಿಟ್ಟು ಮೀನಾ ಬೈತಾ ಇರ್ತಾಳೆ. ಅಷ್ಟರಲ್ಲಿ ಕಾಗೆ ಸುಬ್ಬು ಜೊತೆ ಇರೋರು ಹುಡುಗರು ಬರ್ತಾರೆ. ಏ ಏನು ಮಾತಾಡ್ತಾ ಇದೀಯ ನೀನು ನಮ್ಮ ಅಣ್ಣಂಗೆ ಹಂಗೆ ಹಿಂಗೆ ಅಂತ ಮೀನಾಗೆ ಬೈಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆವಾಗ ಕಾಗೆ ಸುಬ್ಬ, ಏ ಬಾಯಿ ಮುಚ್ಚರು, ಅವರು ನಮಗೆ ಅಕ್ಕ ಇದ್ದಂಗೆ, ಅವನಿಗೆ ಅಕ್ಕ ಆದರೆ ನಮಗೂ ಅಕ್ಕ ಇದ್ದಂಗೆ, ನೀವು ಸುಮ್ಮನೆ ನಿಂತ್ಕೊಳ್ರೋ ಅಂತ ಹೇಳ್ಬಿಟ್ಟು ನಿಲ್ಲಿಸ್ತಾರೆ. ಏನ್ರೋ ಕಿರ್ಚ್ಕೋತಾ ಇದ್ದೀರಾ, ನಾನು ಯಾರು ಅಂತ ಗೊತ್ತೇನೋ ಹಂಗೆ ಹಿಂಗೆ ಅಂತ ಮೀನನು ಬೈತಾಳೆ ಕಾಗೆ ಸುಬ್ಬುಗೆ. ಇದೆಲ್ಲ ಚೆನ್ನಾಗಿರಲ್ಲ ಕಾಗೆ ಸುಬ್ಬು, ನಾನು ಹೇಳ್ತಾ ಇದ್ದೀನಿ, ಅವ್ರನ್ನ ಎದುರಾಕೊಳಕ್ಕೆ ಹೋಗ್ಬೇಡ. ನಿನಗೆ ಗೊತ್ತಲ್ವಾ ನಮ್ಮ ಏರಿಯಾದಲ್ಲಿ ಬಡ್ಡಿ ಮಾದೇಶ ಅಂತ ಒಬ್ಬ ಇದ್ದ, ಈಗ ಅವನು ಏನಾದ ಅಂತ ಯಾರಿಗೂ ಗೊತ್ತಿಲ್ಲ. ಅವನ್ನ ಕೈ ಚೆನ್ನಾಗೆ ಹೊಡೆದು ಅವನಿಗೆ ಬುದ್ಧಿ ಕಲಿಸಿದ್ದು ನಮ್ಮ ಯಜಮಾನ್ರೇ. ಇವಾಗ ಅವನು ಏರಿಯಾಗೆ ಕಾಲಿಡ್ದಿರೋ ಹಾಗೆ ಮಾಡಿದ್ದಾರೆ, ಎಲ್ಲಿದ್ದಾನೆ ಅಂತ ಇನ್ನೂ ಯಾರಿಗೂ ಗೊತ್ತಿಲ್ಲ. ಆಗತ್ತಿ ನಿನಗೂ ಬರಬಾರ್ದು ಅಂತ ಇದ್ದರೆ ಸರಿಯಾಗಿರು, ಮಂಜನ್ನ ದೂರ ಇಟ್ಟಿರು. ಇನ್ನು ಅವನೇನಾರು ಅವ್ನ ತಲೆ ಕೆಡಿಸ್ಬಿಟ್ಟು ಅವ್ನ ಜೀವನ ಏನಾರು ಹಾಳು ಮಾಡೋಕ್ಕೋದ್ರೆ ನಾನಂತೂ ನಿನ್ನ ಸುಮ್ಮನೆ ಇರಲ್ಲ. ಅವತ್ತಿನವರು ನೀನು ಅವ್ರ ಕಾಲಿಗೆ ಬಿದ್ದು ಕ್ಷಮೆ ಕೇಳು ಅಂದಾಗ ನಾನಲ್ಲಿ ಇರಲಿಲ್ಲ, ಇದ್ದಿದ್ರೆ ನಿನ್ನ ನಾಲ್ಗೆನ ಸೀಳ್ಬಿಡ್ತಿದ್ದೆ. ಇನ್ನೊಂದು ಸಲ ಈ ಥರ ಎಲ್ಲ ಏನಾರ ಮಾತಾಡಿದ್ರೆ ನಡು ರೋಡಲ್ಲಿ ಚಪ್ಪಲಿ ತಗೊಂಡು ನಿನಗೆ ಹೊಡೆದು ಬಿಡ್ತೀನಿ ಅಂತ ಹೇಳ್ಬಿಟ್ಟು ಮೀನಾ ಅಲ್ಲಿಂದ ಹೊರಟೋಗ್ತಾಳೆ. ಇನ್ನು ಕಾಗೆ ಸುಬ್ಬುಗೆ ಅವನ ಜೊತೆ ಇದ್ದವರು, ಏನಣ್ಣ ಈ ಹುಡುಗಿ ಬಂದ್ಬಿಟ್ಟು ನಿಮ್ಮ ಮುಂದೆನೇ ಇಷ್ಟೆಲ್ಲ ಮಾತಾಡ್ತಿದ್ರೆ, ಯಾರು ಬೆರಳು ತೋರಿಸಿದ್ರೆ ಬೆರಳೇ ಮುರಿದಾಕ್ತಿದ್ದವ್ರು ನೀವು, ಅಂಥದ್ರಲ್ಲಿ ಇವಳು ಬಂದು ಇಷ್ಟೆಲ್ಲ ಬೈತಾಯಿದ್ರು ಸುಮ್ಮನೆ ನಿಂತಿದ್ದೀರಾ ಅಂತ ಹೇಳ್ತಾರೆ. ಮಂಜು ಹತ್ರ ಹೇಳ್ಬಿಡೋಣ ಅಂತ ಹೇಳಿದ್ರೆ ಆಗ ಆ ಮಂಜುನಿಗೆ ಹೇಳಿದ್ರೆ ಅಕ್ಕ ಗಿಕ್ಕ ಅಂದ್ಕೊಂಡು ಸೆಂಟಿಮೆಂಟಾಗಿ ಅವ್ರ ಪರನೇ ನಿಂತ್ಕೊಂಡು ನನಗೆ ಇದು ಮಾಡ್ಬಿಡ್ತಾನೆ ಕಣೋ, ನಾವು ಹಂಗೆ ಮಾಡೋದು ಬೇಡ, ಅವನಿಗೆ ಇನ್ನೂ ಚೆನ್ನಾಗೆ ಇದು ಮಾಡಿಸ್ಬಿಟ್ಟು ಇವಳು ಗಂಡನ ಜೊತೆ ಇವಳದು ಹೆಂಗೆ ಖುಷಿಯಾಗಿ ಸಂಸಾರ ಮಾಡ್ಕೊಂಡಿರ್ತಾಳೆ ನಾನು ನೋಡೇ ಬಿಡ್ತೀನಿ ಕಣೋ, ಇವ್ರ ಜೀವನ ಹಾಳು ಮಾಡೋದೇ ನನ್ನ ಗುರಿ. ಇನ್ನು ಆ ಮಂಜುನ ತಲೆ ಕೆಡಿಸಿ ಅವನಿಂದನೇ ಇವ್ರ ಲೈಫ್ನ ಹಾಳು ಮಾಡಿಸ್ತೀನಿ ನೋಡ್ತಾಯಿರು, ಇನ್ಮೇಲೆ ಇವ್ರ ಜೀವನದಲ್ಲಿ ಹೆಂಗೆ ಆಟ ಆಡ್ತೀನಿ ನೋಡ್ತಾಯಿರು, ಈ ಸೂರ್ಯ ಮೀನನ್ಗೆ ಇದೆ ಅಂತ ಹೇಳ್ಬಿಟ್ಟು ಮೀನ್ ಸುಬ್ಬ ಜೊತೆ ಇರೋರ ಹತ್ರ ಹೇಳ್ತಾ ಇರ್ತಾನೆ. ಇಲ್ಲಿಗೆ ಇವತ್ತಿನ ಪಾರ್ಟ್ 1 ವಿಡಿಯೋ ಮುಗಿಸ್ತಿದ್ದೀನಿ. ಮತ್ತೆ ಪಾರ್ಟ್ 2 ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ವಿಡಿಯೋ ನೋಡ್ತಾರೆ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ, ಪ್ಲೀಸ್ ಗೈಸ್ ನಮಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ.